ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಗುಪ್ತ ಶತ್ರುಗಳು ಎಂಬುದಾಗಿ ಹೇಳ್ತೀನಿ. ಅದು ಹೇಗೆ ಅಂದರೆ, ನಿಮ್ಮ ಜೊತೆಯಲ್ಲೇ ಇರ್ತಾರೆ, ನಿಮ್ಮ ಒಂದು ಸಾಂಗತ್ಯದಲ್ಲೇ ಬೆರ್ತಿರ್ತಾರೆ, ಹಾಗೆ ನಿಮ್ಮ ಪ್ರತಿಯೊಂದು ವಿಚಾರಗಳನ್ನು ಕೂಡ ತಿಳ್ಕೊಂಡಿರ್ತಾರೆ. ನೀವು ಹೇಗೆ, ಏನು, ಎತ್ತ ಎಲ್ಲವೂ ಕೂಡ ಅವರಿಗೆ ಮನವರಿಕೆ ಆಗಿರುತ್ತೆ. ಜೊತೆಯಲ್ಲೇ ಇದ್ದು ಜೊತೆಗೇ ನಡೆದು ಆ ಜೊತೆಯಾದ ದಾರಿಯಲ್ಲಿ ನಿಮ್ಮನ್ನು ಒಂದು ರೀತಿಯಲ್ಲಿ ಮಟ್ಟ ಹಾಕುವಂಥ ಒಂದು ಹುನ್ನಾರಗಳು ಮಾಡ್ತಾರೆ. ಇದೇ ನಿಮ್ಮ ಜೊತೆಗಾರರು, ನಿಮ್ಮ ಗುಪ್ತ ಶತ್ರುಗಳಾಗಿರ್ತಾರೆ. ಈ ಶತ್ರು ಬಾಧೆ ಅಂಥದ್ದೇನಿದೆ, ಗುಪ್ತ ರೀತಿಯಲ್ಲಿರೋದು, ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರಿಂದ ಏನಾಗ್ತಾ ಇದೆ, ಅಹಿತ ಆಗ್ತಾ ಇದೆ, ಹೇಗೆ ಸಮಸ್ಯೆ ಆಗ್ತಾ ಇದೆ, ಇವೆಲ್ಲವನ್ನ ತಿಳುವಳಿಕೆಗೆ ಬರೋಷ್ಟರಲ್ಲಿ ನೀವೇ ಸಮಸ್ಯೆಯಲ್ಲಿ ಬಿದ್ದು ಆ ಜಾಗದಲ್ಲಿ, ಆ ಪರಿಸರದಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಾದಂಥ ಈ ಮಾನ ಅಪಮಾನ ಅಂತಕ್ಕಂಥದ್ದೆಲ್ಲವನ್ನು ಅನುಭವಿಸಿ ಬದುಕನ್ನು ಮೂರಾ ಬಟ್ಟೆ ಮಾಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಎದುರಾಗ್ಬೋದು. ಇದು ಗುಪ್ತ ಶತ್ರುಗಳ ಒಂದು ಕಾಟ, ಕಿರಿಕಿರಿ, ಹಗೆತನ, ವೈರತ್ವ ಇವೆಲ್ಲವೂ ಕೂಡ ಮೇಳೈಸಿ ನಿಮ್ಮ ಜೀವನದ ಒಂದು ಭವಿಷ್ಯ ಅಥವಾ ಒಂದು ಸುಂದರವಾದಂಥ ಒಂದು ದಿನಮಾನಗಳನ್ನು ಕಿತ್ತು ತಿನ್ನುತ್ತೆ. ಈ ಗುಪ್ತ ಶತ್ರುಗಳು ನಿಮಗೆ ಅರ್ಥ ಆಗೋದ್ರಲ್ಲೇ ಬಹಳಷ್ಟು ಮುಂದೆ ಹೋಗಿರ್ತೀರ, ಬಹಳಷ್ಟು ಕಳ್ಕೊಂಡಿರ್ತೀರ. ಇದು ದಾಯಾದಿ ಅಂತಹ ಮತ್ಸರಗಳಲ್ಲಿ ಉಂಟಾಗ್ಬೋದು, ಬಂಧು ಬಳಗದಲ್ಲಿ ಉಂಟಾಗ್ಬೋದು, ಜೊತೆಗಿರ್ತಕ್ಕಂಥ ಸ್ನೇಹಿತರಂದ್ರೂ ಕೂಡ ನಿಮ್ಮ ಒಂದು ಜೀವನದಲ್ಲಿ ಮಾರಕವಾದಂಥ ಅವನತಿಗೆ ತಳ್ಳಬಹುದು. ಬಹಳ ಹೊಗಳ್ತಾ ಇರ್ತಾರೆ, ಬಹಳ ಕ್ಷೇಮ ವಿಚಾರಿಸ್ತಾ ಇರ್ತಾರೆ, ನೀವಂದರೆ ಪಂಚಪ್ರಾಣ ಎಂಬುದಾಗಿ ನೋಡ್ತಾ ಇರ್ತಾರೆ, ಯಾವುದೇ ವಿಷಯ ನಿಮ್ಮ ಪರವಾಗಿ ನಿಂತ್ಕೊಂಡಿರ್ತಾರೆ. ಆದರೆ ಹಿಂದೆ ಹೋಗಿ ನಿಮ್ಮ ಬಗ್ಗೆ ಅಪಪ್ರಚಾರ, ಅಪಮಾನ ಅಥವಾ ನಿಮ್ಮನ್ನು ತುಳಿಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾದಂಥ ಒಂದು ಮಸಲತ್ತುಗಳನ್ನೇ ಮಾಡಿಕೊಂಡು ಇವರು ನಡೀತಾ ಇರ್ತಾರೆ. ಇಂಥವರಿಂದ ಆಗ್ತಕ್ಕಂಥ ಅನಾಹುತವನ್ನು ಹೇಗೆ ತಡಿಬೇಕು, ಹಾಗೆ ಈ ಗುಪ್ತ ಶತ್ರುಗಳನ್ನು ಹೇಗೆ ನಾವು ಮಟ್ಟ ಹಾಕಬೇಕು, ಹಾಗೆ ಯಾ ನಿಮ್ಮನ್ನು ಅಧೋಗತಿಗೆ ತರ್ತಕ್ಕಂಥ ಆ ಗುಪ್ತ ಶತ್ರುಗಳೇ ಅವನತಿಗೆ ಸಾಗಬೇಕು, ಅವರು ಆ ಅಧೋಗತಿ ಅನ್ನೋದನ್ನ ಅನುಭವಿಸಬೇಕು. ಹಾಗೆ ನಿಮ್ಮ ಒಂದು ಜೀವನದಲ್ಲಿ ಯಾವುದೇ ರೀತಿಯಾದಂಥ ಶತ್ರು ಬಾಧೆಗಳು ಬಾಧೆ ಕೊಡಬಾರ್ದು, ತೊಂದರೆ ಮಾಡಬಾರ್ದು. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಪರಿಹಾರ ತಂತ್ರವನ್ನು ನಾನು ನಿಮಗೆ ಸುಲಭವಾಗಿರ್ತಕ್ಕಂಥದ್ದನ್ನ ತಿಳಿಸ್ತಾ ಇದ್ದೇನೆ.
ಈ ಪರಿಹಾರ ಮಾಡಿ ಖಂಡಿತ ನಿಮ್ಮ ಗುಪ್ತ ಶತ್ರುಗಳು, ಶತ್ರು ಬಾಧೆ ಅಂಥದ್ದು ಅಥವಾ ನಿಮಗೆ ತೊಂದರೆ ಮಾಡ್ತಾ ಇರ್ತಕ್ಕಂಥ ವೈರಿಗಳಿರ್ಬೋದು, ಎಲ್ಲರಿಗೂ ಕೂಡ ಒಂದು ದೂರ ಇಡ್ಬೋದು, ನಿಮ್ಮ ತಂಟೆಗೆ ಬರದೇ ಇರೋ ಹಾಗೆ ನೋಡ್ಕೊಳ್ಬೋದು. ಹಾಗೆ ಆ ಶತ್ರು ಕೂಡ ನಿಮ್ಮ ವಿರುದ್ಧವಾದಂತಹ ವರ್ತನೆಗಳಿಂದ ಆತನೇ ಅನುಭವಿಸುವಂತಹ ಸಮಸ್ಯೆಗಳು ಹೆಚ್ಚಳವಾಗಿ ಕಾಣ್ಬೋದಾಗಿದೆ. ಏನು ಮಾಡಬೇಕು ನೋಡಿ, ಒಂದು ದೊಡ್ಡದಾಗಿರ್ತಕ್ಕಂಥ ಬಾಳೆ ಎಲೆಯನ್ನು ತೆಗೆದುಕೊಳ್ಳಿ. ಬಾಳೆ ಮರದ ಈ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ. ಬಾಳೆ ಎಲೆ, ಈ ಊಟಕ್ಕೆಲ್ಲ ತಾವು ಉಪಯೋಗಿಸುವಂತಹ ಬಾಳೆ ಎಲೆ ಸಾಕು. ಇದನ್ನು ತಾವು ಒಂದು ಕಪ್ಪು ಕಾಡಿಗೆಯಲ್ಲಿ ಈ ಯಂತ್ರವನ್ನು ಬರೀರಿ. ಒಂದು ಚೌಕಾಕಾರದಲ್ಲಿ ಇರಲಿ ಅಥವಾ ಆಯತಾಕಾರದಲ್ಲಾದರೂ ಇರಲಿ, ಒಂದು ಬಾಕ್ಸ್, ಆ ಒಂದು ಮೂರು ಕಲಂ ಮಾಡಿಕೊಳ್ಳಿ. ಮೊದಲನೇ ಕಲಂನಲ್ಲಿ ನಾಲ್ಕು ಮೂರು ಎಂಟು ಈ ಸಂಖ್ಯೆಯನ್ನು ಬರೀರಿ. ಎರಡನೇ ಕಲಂನಲ್ಲಿ ಒಂಬತ್ತು ಐದು ಒಂದನ್ನು ಬರೀರಿ. ಮೂರನೇ ಕಾಲಂನಲ್ಲಿ ಎರಡು ಏಳು ಆರನ್ನು ಬರೀರಿ. ಇದು ಸಂಖ್ಯೆಗಳು, ಕನ್ನಡ ಅಂಕೆಯಲ್ಲಿ ಸಂಖ್ಯೆಗಳನ್ನು ಬರೀರಿ. ಇದನ್ನು ಕಪ್ಪು ಕಾಡಿಗೆಯಲ್ಲಿ ಬರೆದು ಅದರ ಮೇಲೆ ಒಂದಷ್ಟು ಈ ನಿಮ್ಮ ಎಡಗೈಯಿಂದ ಒಂದು ಮುಷ್ಟಿ ಅಕ್ಕಿಯನ್ನು ಹಾಕಿ, ಎಡಗೈನ ತೆಗೆದುಕೊಂಡು ಅದರ ಒಂದು ಗಟ್ಟಿಯಾಗಿ ತಾವು ಮುಷ್ಟಿ ಮಾಡಿ ಎಷ್ಟು ಬರುತ್ತೋ ಆ ಅಕ್ಕಿಯನ್ನು ಆ ಬಾಳೆ ಎಲೆ ಮೇಲೆ ಹಾಕಿ. ತದನಂತರವಾಗಿ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ, ಅದನ್ನು ಕೂಡ ಎಡಗೈಯಿಂದ ಆ ಬಾಳೆ ಎಲೆ ಮೇಲೆ ಹಾಕಿ. ಹಾಗೆ ಇದನ್ನು ಸಂಪೂರ್ಣವಾಗಿ ಆ ಬಾಳೆ ಎಲೆ ಜೊತೆಗೆ ಫೋಲ್ಡ್ ಮಾಡಿ ಮಡಚಿಬಿಡಿ. ಜೊತೆಗೆ ಇದು ಅಮಾವಾಸ್ಯೆ ದಿನ ಮಾಡಬೇಕು. ಅಮಾವಾಸ್ಯೆ ದಿನ ಮಾಡಿದ ನಂತರ ಸ್ವಲ್ಪ ಒಂದು ವಾರಗಟ್ಟಲೆ ಇರಲಿ, ನಿಮ್ಮ ಬಳಿ ಯಾವುದಾದ್ರೂ ಒಂದು ಹೊರಗಡೆ ಪ್ರದೇಶದಲ್ಲಿ ಮುಚ್ಚಿಟ್ಟಿರಿ. ಎಷ್ಟು ಒಂದು ವಾರ ಮುಚ್ಚಿಡಿ ಅಥವಾ ಒಂದು ಹದಿನೈದು ದಿನ ಆದರೂ ಮುಚ್ಚಿಡಿ, ತೊಂದರೆ ಇಲ್ಲ. ತದನಂತರವಾಗಿ ಸಂಪೂರ್ಣ ಈ ಎಲೆ ಒಣಗುತ್ತಲ್ಲ, ಆಗ ನೀವು ಈ ದಹನ ಮಾಡಿಬಿಡಿ. ಅಂದರೆ ಕರ್ಪೂರನೋ ಅಥವಾ ಕಡ್ಡಿಗಳು ತಗೊಂಡು ತಾವು ಸುಟ್ಟು ಹಾಕ್ಬಿಡಿ. ಸುಟ್ಟಿದ ನಂತರ ಅದರ ಅವಶೇಷವನ್ನು ನೀವು ಆಗಿಂದಾಗಲೇ ನಿಮ್ಮ ಹಣೆಗೆ ಹಚ್ಕೊಂಡು ತಿರುಗಿ ನೋಡದೆ ಬಂದ್ಬಿಡಿ. ಇದು ನಿರ್ಜನ ಪ್ರದೇಶದಲ್ಲಿ ಮಾಡಿ, ತಿರುಗಿ ನೋಡದೆ ಮನೆ ಕಡೆ ಬನ್ನಿ. ಹೀಗೆ ಮಾಡಿ ಶಾಶ್ವತವಾಗಿ ಶತ್ರುಗಳಿಂದ ಏನು ತೊಂದರೆಗಳಂತ ಆಗ್ತಾಯಿದೆ, ಏನು ತೊಂದರೆ ಅನ್ನೋದನ್ನ ಅನುಭವಿಸ್ತಾ ಇದೆ, ನಿಲ್ಲುತ್ತೆ. ವಿನಾಕಾರಣ ಗುಪ್ತವಾಗಿ ನಿಮ್ಮ ಮೇಲೆ ಹಗೆತನ ವೈರತ್ವವನ್ನು ಸಾಧಿಸ್ತಾ, ನಿಮಗೆ ಇನ್ನಿಲ್ಲದಂತೆ ಪೀಡಿಸ್ತಾ, ನೋವುಗಳನ್ನು ಕೊಡ್ತಾ, ನಿಮ್ಮ ಒಂದು ಜೀವನದಲ್ಲಿ ಬಹಳಷ್ಟು ಅವನತಿಗೆ ತಳ್ತಾ, ತಾನು ಖುಷಿ ಪಡ್ತಾ ಇರ್ತಕ್ಕಂಥ ಗುಪ್ತ ಶತ್ರುಗಳು ಕೂಡ ಉಚ್ಚಾಟನೆ ಆಗ್ತಾರೆ. ಅವರು ಕೂಡ ಇಂಥ ಒಂದು ಮಸಲತ್ತಿನಿಂದ ಅವರೇ ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ಒಂದು ವಿಧಾನ ನಿಮ್ಮ ಬದುಕನ್ನು ಬದಲಾಯಿಸುತ್ತೆ. ಹಾಗೆ ಈ ಗುಪ್ತ ಶತ್ರು ಬಾಧೆಗಳು ಕೂಡ ನಿವಾರಣೆ ಮಾಡುತ್ತೆ. ನಾನು ನಿಮ್ಮ Giridhar Bhat.
ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್, ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕೆಳ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ತಾವು ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.